ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಂಥ ಮಹಾನುಭಾವರ ವ್ಯಾಖ್ಯಾನಗಳ ಅವಶ್ಯಕತೆ ಇದೆ. ಹಾಗಾದ್ರೆ ಏನು ಮಾಡಿದ್ರು ರಾಯರು ನಮಗೆ ಉಪಕಾರ ಅಂದ್ರೆ, ನಾವೇ ನೇರವಾಗಿ ಶಾಸ್ತ್ರವನ್ನ ಅಧ್ಯಯನ ಮಾಡಿ ಅದನ್ನು ಅಪಾರ್ಥ ಮಾಡಿಕೊಂಡು ರಾಮ ಬೇರೆ ಕೃಷ್ಣ ಬೇರೆ, ಲಕ್ಷ್ಮೀ ನಾರಾಯಣರು ಅಂದ್ರೆ ಬೇರೆ, ಸೀತೆಯನ್ನ ರಾಮಚಂದ್ರ ಬಿಟ್ಬಿಟ್ಟ, ಈ ರೀತಿಯಲ್ಲೆಲ್ಲ ಚಿಂತನೆಯನ್ನ ಮಾಡ್ತಾ ಹೋದ್ರೆ ನಾವು ಕೂಡ ಅಂಧನ್ ತಮಸ್ಸಿಗೆ ಬೀಳ್ತಾ ಇದ್ವಿ ಸುರಾಣಕರ ರೀತಿಯಲ್ಲಿ. ಆದರೆ ರಾಯರಂಥ ಮಹಾನುಭಾವರು ಬಂದು ನಮಗೆ ಮಾಡಿಕೊಟ್ಟ ಉಪಕಾರ ಎಂಥದ್ದು ಅಂದ್ರೆ, ಅವರು ಕೊಟ್ಟ ಈ ವ್ಯಾಖ್ಯಾನಗಳಿಂದ ನಮಗೆ ವೇದವ್ಯಾಸ ದೇವರ ಮಧ್ವಾಚಾರ್ಯರ ಮಾತುಗಳು ಬಹಳ ಸ್ಪಷ್ಟವಾಗಿ ಅರ್ಥ ಆಯಿತು. ಯಾವುದೇ ಕಾರಣಕ್ಕೂ ಭಗವಂತನ ಅವತಾರಗಳಲ್ಲಿ ಒಬ್ಬನೇ ಭಗವಂತ ತಾನೇ ರಾಮನಾಗಿ ಕೃಷ್ಣನಾಗಿ ನರಸಿಂಹನಾಗಿ ಬಂದಿದ್ದಾನೆ ಹೊರತು ಅವರೆಲ್ಲ ಬೇರೆ ಬೇರೆ ಅಲ್ಲ ಅನ್ನುವ ಅಂಶ ಬಹಳ ಸ್ಪಷ್ಟವಾಗಿ ನಮಗೆ ಈ ಎಲ್ಲ ವ್ಯಾಖ್ಯಾನಗಳಿಂದ ಅರ್ಥ ಆಯಿತು. ತನ್ಮೂಲಕವಾಗಿ ರಾಯರು ನಮ್ಮನ್ನೆಲ್ಲ ಅಂಧನ್ ತಮಸ್ಸಿಗೆ ಬೀಳೋದ್ರಿಂದ ಪಾರು ಮಾಡ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವಿಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಯರ ನಾಮವನ್ನಾಗಿ
ಓಂ ಕೂಪಪಾತಕಪಾಪಘ್ನಾಯ ನಮಃ.
ಕೂಪಪಾತಕ ಪಾಪಜ್ಞಾಯ ನಮಃ. ನಾವು ಮಾಡುವಂತಹ ಪಾಪವನ್ನ ಪರಿಹಾರ ಮಾಡ್ತಾರೆ. ಪಾಪ ಪರಿಹಾರ ಮಾಡೋದು ಅಂದರೆ ನಮ್ಮಲ್ಲಿ ಪ್ರಾಯಶ್ಚಿತ್ತ ಬುದ್ಧಿ ಬಂದರೆ ಅದನ್ನು ಕ್ಷಮಿಸ್ತಾರೆ. ಪಾಪ ಮಾಡಿದ್ದೆಲ್ಲ ಹೊರಟೇ ಹೋಗುತ್ತೆ, ನಮ್ಮ ಪಾಡಿಗೆ ನಾವು ಪಾಪ ಮಾಡ್ತಾ ಇರೋದು, ಯಾವತ್ತೂ ಒಂದು ದಿನ ರಾಯರ ಎದುರುಗಡೆ ಹೋಗಿ ನಿಂತ್ಕೊಳ್ಳೋದು, ಇಷ್ಟಿಷ್ಟೆಲ್ಲ ಪಾಪ ಮಾಡಿಬಿಟ್ಟಿದ್ದೀನಿ, ಇದನ್ನೆಲ್ಲ ಮುಗಿಸ್ಬಿಡಿ, ಇದಿನ್ನು ಬೇಡ, ಇನ್ನು ನನ್ನನ್ನು ಪಾಪ ಮುಕ್ತನನ್ನಾಗಿ ಮಾಡಿಬಿಡಿ ಅಂತ ಹೇಳಿದ್ರೆ ಹಾಗೆಲ್ಲ ಪಾಪಗಳನ್ನು ಕಳೆಯುವಂಥವ್ರಲ್ಲ. ಪಾಪ ಮಾಡಿ ಪ್ರಾಯಶ್ಚಿತ್ತ ಬುದ್ಧಿ ಬರಬೇಕು ಒಳಗಡೆಯಿಂದ, ಹೌದು ನಾನು ತಪ್ಪು ಮಾಡಿದ್ದೀನಿ. ಧರ್ಮಶಾಸ್ತ್ರಗಳಲ್ಲೆಲ್ಲ ತಿಳಿಸುವಾಗ ನಾವು ಏಕಾಂತದಲ್ಲಿ ತಪ್ಪು ಮಾಡಿದ್ರೆ, ಅಂದ್ರೆ ಯಾರು ಇರೋದಿಲ್ಲ, ಯಾರು ನೋಡಿಲ್ಲ ನಮ್ಮನ್ನ ಅಂತ ಅಂದ್ಕೊಂಡು ತಪ್ಪು ಮಾಡಿರ್ತೀವಿ ನಾವು. ಆ ತಪ್ಪಿಗೆ ನಮ್ಗೆ ಆಮೇಲೆ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ಛೆ ನಾನು ಅಂಥ ತಪ್ಪು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇರುತ್ತೆ. ಸಾರ್ವಜನಿಕವಾಗಿ ಎಲ್ಲ ಜನಗಳು ಸಭೆಗಳಲ್ಲಿ ಸೇರಿದ್ದಾಗ ಅದರ ಮಧ್ಯದಲ್ಲಿ ನಿಂತ್ಕೊಂಡು ನಾವು ಮಾಡಿದ ಪಾಪವನ್ನು ಹೇಳ್ಕೊಳ್ಬೇಕಂತೆ. ಇಂಥ ಪ್ರಾಯಶ್ಚಿತ್ತ ಬರಬೇಕು. ಅದೇನು ಬೇಕಾದ್ರೂ ಆಗಲಿ, ಅದರ ಪರಿಣಾಮ ಏನಾದರೂ ಆಗಲಿ, ಆದರೆ ಒಳಗಡೆಯಿಂದ ನನಗಿಷ್ಟು ನೋವಾಗೋಗಿದೆ, ನಾನು ಮಾಡಬಾರದು ಇಂಥದ್ದೊಂದು ಅನ್ಯಾಯ ಮಾಡಿದ್ದೇನೆ, ಕ್ಷಮಿಸಿ ಅನ್ನುವ ಅಭಾವ ಒಳಗಡೆ ಬರಬೇಕು. ಅದು ನಿಜವಾದ ಪ್ರಾಯಶ್ಚಿತ್ತ. ಹಾಗಾಗಿ ಆ ಪ್ರಾಯಶ್ಚಿತ್ತ ಬುದ್ಧಿ ಇದ್ದು ನಾವು ರಾಯರ ಹತ್ತಿರ ಹೋಗಿ ಇಂಥದ್ದು ಪಾಪಗಳನ್ನು ಮಾಡಿದ್ದೇವೆ ಅಂದರೆ ನಮ್ಮ ನಮ್ಮ ಯೋಗ್ಯತಾನುಸಾರ ಭಗವಂತನ ಅನುಗ್ರಹದಿಂದ ಅವರೊಂದಿಷ್ಟು ಪಾಪಗಳನ್ನು ಕಳೀತಾರೆ ಅಂತ ಸಾಮಾನ್ಯವಾಗಿ ಒಂದು ಪಾಪಜ್ಞಾಯ ನಮಃ ಅಂತ ಗೊತ್ತಾದರೆ ಕೂಪಪಾತಕ ಅಂತ ಹೇಳ್ತಾರೆ ಅವರು. ಕೂಪಪಾತಕ ಅಂದರೆ ಅಂಧಂತಮಸ್ಸಿಗೆ ಬೀಳುವಂಥ ಮಹಾಪಾಪಗಳಿವೆಲ್ಲ. ದುರ್ಯೋಧನ, ದುಶ್ಯಾಸನ ಮೊದಲಾದವರೆಲ್ಲ ಇಂಥ ಪಾಪಗಳನ್ನು ಮಾಡಿದವರು. ಅಂಧನ್ ತಮಸ್ಸಿಗೆ ಹೋಗಬೇಕು ಅವರು, ಅಂಥ ಪಾಪಗಳು. ರಾಮಾಯಣದಲ್ಲಿ ಸುರಾನಕರು ಅನ್ನುವಂತಹ ದೈತ್ಯರು ಮಾಡಿರುವಂತಹ ಪಾಪ ಯಾವುದದು? ಅಂಥ ಪಾಪಗಳು ಪರಸ್ತ್ರೀಯನ್ನ ಸಭಾ ಮಧ್ಯದಲ್ಲಿ ಅವಳ ಮುಡಿಗೆ ಕೈ ಹಾಕಿ ಎಳೆದದ್ದು, ಅವಳ ವಸ್ತ್ರವನ್ನು ಅಪಹಾರ ಮಾಡ್ಲಿಕ್ಕೆ ಹೋದದ್ದು, ಮತ್ತಿದೆಲ್ಲವನ್ನ ಧರ್ಮ, ಇದನ್ನು ನಾವು ಮಾಡ್ತಿರೋದೇ ಸರಿ ಅಂತ ಜಗತ್ತಿಗೆ ಹೇಳಲಿಕ್ಕೆ ಹೊರಟ್ರಲ್ಲ, ಇದಕ್ಕಿಂತ ದೊಡ್ಡ ಪಾಪ ಯಾವುದಿದೆ? ತಮಗೆ ನ್ಯಾಯವಾಗಿ ತಮ್ಮ ತಂದೆ ಸಂಪಾದನೆ ಮಾಡಿದ, ತಮ್ಮ ತಂದೆ ಪಾಂಡುರಾಜ, ಪಾಂಡುರಾಜ ಸಂಪಾದನೆ ಮಾಡಿದ ಭೂಮಿಯ ಮೇಲೆ ಸಂಪಾದನೆ ಮಾಡಿದ್ದೇ ಅವನು, ನಿಜವಾದ ಅಧಿಕಾರಿ ಇರೋದೇ ಪಾಂಡವರಿಗೆ. ಪಾಪ ಧೃತರಾಷ್ಟ್ರ ಕುರುಡ, ಅವನಿಗೆ ಏನು ಗೊತ್ತಾಗೋದೇ ಇಲ್ಲ, ಅವನು ಸಂಪಾದನೆ ಎಲ್ಲಿಂದ ಮಾಡಬೇಕು? ಆದರೆ ಅಣ್ಣ ಅನ್ನುವ ಭಾವನೆಯಿಂದ ಎಲ್ಲವನ್ನ ಧೃತರಾಷ್ಟ್ರನಿಗೆ ಒಪ್ಪಿಸಿದಂತಹ ಮಹಾನುಭಾವ ಪಾಂಡುರಾಜ, ಅವನ ಮಕ್ಕಳೆಲ್ಲ ಪಾಂಡವರು. ಅವರು ತಮಗಾಗಿ ತಂದೆ ಸಂಪಾದನೆ ಮಾಡಿ ಎಲ್ಲವನ್ನೂ ಕೇಳಲಿಲ್ಲ. ಯಾವುದೋ ಒಂದು ಐದು ಊರನ್ನು ಕೇಳಿದಾಗ ಅದನ್ನು ಕೊಡದೆ ಕಾಡಿಗೆ ಕಳಿಸಿದ್ನಲ್ಲ, ಅದು ಮಹಾ ದೊಡ್ಡ ಪಾಪ. ತಿನ್ನುವ ಅನ್ನಕ್ಕೆ ವಿಷ ಹಾಕಿದನಲ್ಲ, ಇದು ಪಾಪ. ಸುಳ್ಳು ಹೇಳಿ ಮೋಸ ಮಾಡಿ ಅರಗಿನ ಮನೆ ಒಳಗಡೆ ಕಳಿಸಿ ಅಲ್ಲಿ ಬೆಂಕಿ ಹಚ್ಚಿ ಸಜೀವ ದಹನ ಮಾಡಬೇಕು ಅಂತ ಹೊರಟ್ನಲ್ಲ, ಇಂಥ ಪಾಪ. ಇದು ದುರ್ಯೋಧನ ಮಾಡ್ತಾನೆ, ನಾವೆಲ್ಲ ಮಾಡ್ತೀವಲ್ಲ, ನಾವೆಲ್ಲ ಏನು ಇಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗಲ್ವಲ್ಲ. ಯಾರು ಹೇಳಿದ್ದು? ಅವಾಗ ಒಬ್ಬನೇ ದುರ್ಯೋಧನ ಇದ್ದದ್ದು ದ್ವಾಪರದಲ್ಲಿ. ಕಲಿಯುಗದಲ್ಲಿ ಪ್ರತಿಯೊಬ್ಬರೂ ಕೂಡ ದುರ್ಯೋಧನರೇ. ಎಲ್ಲರ ಮನೋಭಾವನೆಯೂ ಹೀಗೆ ಇದೆ. ನಮಗೆ ಯಾವುದಾದ್ರೂ ಎಷ್ಟು ನಾವು ದಿನಪತ್ರಿಕೆಗಳಲ್ಲಿ ಎಷ್ಟೆಲ್ಲ ಕೊಲೆಗಳು, ಅಣ್ಣ ತಮ್ಮಂದಿರಲ್ಲಿ ಎಂಥೆಂಥ ದ್ವೇಷ, ಅದರಿಂದ ಅವರ ಪ್ರಾಣವನ್ನೇ ತೆಗೆದು ಬಿಡೋದು, ಅದಕ್ಕೆ ಬೇರೆ ಉಪಾಯವೇ ಇಲ್ಲ. ಹೀಗೆ ಜೀವನವನ್ನ ಮಾಡ್ತಾ ಬರೋದೇನಿದೆ, ಇದು ಬಹಳ ದೊಡ್ಡ ಪಾಪ. ಇದನ್ನು ರಾಯರು ಹಾಗಾದ್ರೆ ಪರಿಹಾರ ಮಾಡಿಬಿಡ್ತಾರ ಅಂದ್ರೆ ಇಂಥದ್ದನ್ನೆಲ್ಲ ಪರಿಹಾರ ಮಾಡೋಲ್ಲ, ಸರ್ವಥಾ ಪರಿಹಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಕೇವಲ ಅಂಧನ್ ತಮಸ್ಸಿಗೆ ಬೀಳಬೇಕಾಗಿರುವಂಥ ಪಾಪಗಳು ಯಾವುದು ಅನ್ನೋದನ್ನ ಮಾತ್ರ ಹೇಳಿದ್ದು. ಹಾಗಾದ್ರೆ ಇದರಲ್ಲಿ ಏನ್ ಹೇಳ್ತಿದ್ದಾರೆ ಅವರು? ಅಂಧನ್ ತಮಸ್ಸಿಗೆ ಬೀಳೋದನ್ನ ತಪ್ಪಿಸ್ತಾರೆ ಅಂದ್ರೆ ಏನ್ ಅರ್ಥ ಅಂದ್ರೆ, ನಾವೆಲ್ಲ ಶಾಸ್ತ್ರವನ್ನ, ಅದಕ್ಕೆ ಎರಡು ಉದಾಹರಣೆಗಳನ್ನ ನಾವು ನೋಡಿದ್ವಿ. ಒಂದು ದುರ್ಯೋಧನನ ಉದಾಹರಣೆ, ಇನ್ನೊಂದು ರಾಮಾಯಣ ಕಾಲದಲ್ಲಿ ಸುರಾಣಕರು ಅನ್ನುವಂತಹ ಒಬ್ಬರು ದೈತ್ಯರು ಇರ್ತಾರೆ, ಅವರು ಮಾಡುವಂತಹ ಪಾಪ. ಅವರೇನ್ ಪಾಪ ಮಾಡಿದ್ರು ನಮಗೆ ಸಾಮಾನ್ಯವಾಗಿ ಈ ಕಥೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ, ಎಲ್ಲೂ ಕೂಡ ಇದರ ಉಲ್ಲೇಖ ಬಹಳ ಕಮ್ಮಿ, ಯಾರು ಇದನ್ನು ಕೇಳಿದ್ರೆ ಹೇಳೋರಿಲ್ಲ.
ಆದರೆ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರು ನಮಗೆ ಒಂದು ಅದ್ಭುತವಾದಂತಹ ಮಹಾಭಾರತ ತಾತ್ಪರ್ಯ ನಿರ್ಣಯದ ಒಳಗಡೆ ರಾಮಾಯಣದ ಕೆಲವು ವಿಷಯಗಳನ್ನ ನಿರ್ಣಯ ಮಾಡಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ನಾವು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಲ್ಲಿ ಹೇಳಬೇಕಾದ್ರೆ ಈ ಮಾತು ಹೇಳ್ತಾರೆ ಅವರು. ರಾಮ ಸೀತೆ ಅಂದ್ರೆ ನಾವಿವತ್ತಿನ ದಿನ ಸೀರಿಯಲ್ನಲ್ಲಿ ನೋಡೋ ಹಾಗೋ ಅಥವಾ ನಮ್ಮ ಯಾವುದೋ ಒಂದಿಷ್ಟು ಪಠ್ಯಪುಸ್ತಕಗಳಲ್ಲಿ ಬಂದ ಕಥೆಗಳೋ ಹಾಗಲ್ಲ. ರಾಮ ಸೀತೆ ಅಂದ್ರೆ ಸಾಕ್ಷಾತ್ ಭಗವಂತ ಒಬ್ಬ ಮನುಷ್ಯ ಯಾವ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರವಾಗಿ, ಮತ್ತೆ ತಪಸ್ಸನ್ನು ಮಾಡಿಕೊಂಡು ತಮಗೆ ತಾವು ತಾವಾಯ್ತು ತಮ್ಮ ತಪಸ್ಸಾಯಿತು ಅಂತ ಬದುಕುವ ಋಷಿಮುನಿಗಳಿಗೆ ತೊಂದರೆ ಕೊಟ್ಟ ರಾವಣಾದಿಗಳನ್ನ ಸಂಹಾರ ಮಾಡುವ ಉದ್ದೇಶದಿಂದ ಎರಡು ಉದ್ದೇಶ ಇಟ್ಟುಕೊಂಡು ಭಗವಂತ ಸಾಕ್ಷಾತ್ ನಾರಾಯಣ ತಾನು ರಾಮಚಂದ್ರನಾಗಿ ಅವತಾರ ಮಾಡಿತ್ತು. ಅಂಥ ಶ್ರೇಷ್ಠವಾದ ಭೂಮಿ ನಮ್ಮ ಭಾರತ ಭೂಮಿ. ಅವನ ಹೆಂಡತಿ ಆಗಬೇಕಾಗಿದ್ರೆ ಭಗವಂತನಿಗೆ ಲಕ್ಷ್ಮೀದೇವಿಯಿಂದ ಮಾತ್ರ ಸಾಧ್ಯ, ಮತ್ತಾರಿಗೂ ಅಂಥ ಅವಕಾಶವನ್ನ ಭಗವಂತ ಕೊಡೋದಿಲ್ಲ. ಆಗಿದ್ದಾನಲ್ಲ ಅಂದ್ರೆ ಅವರಲ್ಲೆಲ್ಲ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ ಇರುತ್ತೆ. ಹಾಗಿದ್ರೆ ಮಾತ್ರ ಮದುವೆ ಆಗ್ತಾನೆ, ಇಲ್ಲದೆ ಇದ್ರೆ ಮದುವೆ ಆಗೋದಿಲ್ಲ. ಸುರಾಣಕರು ಮಾಡಿದ್ದೇನನ್ನ ಅಂದ್ರೆ, ಸಮಗ್ರ ರಾಮಾಯಣ ಮುಗಿಯತ್ತೆ, ರಾವಣನ ಸಂಹಾರ ಆಗೋಗುತ್ತೆ, ಅಲ್ಲಿಗೆ ಒಂದು ಹಂತದ ರಾಮಾಯಣ ಮುಗಿಯತ್ತೆ. ರಾಮ ಸೀತೆಯನ್ನ ಲಂಕೆಯಲ್ಲಿ ಅಗ್ನಿಪ್ರವೇಶ ಮಾಡಿಸಿ ವಾಪಸ್ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡು ಬಂದ್ರೆ ಅಲ್ಲಿ ಇರುವಂಥ ಎಲ್ಲಾ ಜನಗಳ ಮಧ್ಯದಲ್ಲಿ ಒಂದು ಮಾತು, ಸೀತೆಯನ್ನ ಕರ್ಕೊಂಡು ಬಂದದ್ದು ತಪ್ಪು. ಸುರಾಣಕರ ಕೆಲಸ ಏನು? ಸುರಾಣಕರು ಅನ್ನುವ ದೈತ್ಯರನ್ನ ಬ್ರಹ್ಮದೇವರು ಭೂಮಿಗೆ ಕಳಿಸಿದ್ಯಾಕೆ ಅಂದ್ರೆ, ಲಕ್ಷ್ಮೀನಾರಾಯಣರು ರಾಮ ಸೀತೆ ಅವರಿಬ್ಬರನ್ನ ಬೇರೆ ಬೇರೆ ಮಾಡಿಬಿಡಿ ಅಂತ. ಅವರಿಬ್ಬರನ್ನ ಬೇರೆ ಮಾಡಿ, ಅಷ್ಟನ್ನು ಮಾಡಿದ್ರೆ ನಿಮಗೆ ಯೋಗ್ಯವಾದಂತಹ ಜಾಗ ಸಿಗತ್ತೆ, ಅವರಿಗೆ ಯೋಗ್ಯವಾದ ಜಾಗ ಸಿಗುತ್ತೆ ಅಂತ ಅಷ್ಟೇ ಅವರು ಹೇಳಿರ್ತಾರೆ. ಯಾವ್ದು ಅವರಿಗೆ ಯೋಗ್ಯವಾದ ಜಾಗ ಅಂದ್ರೆ ಯಾವ್ದದು? ಅಂಧನ್ ತಮಸ್ಸಿಗೆ ಹೋಗಿ ಬೀಳ್ತಾರೆ. ಹಾಗಾದ್ರೆ ನಮಗೆ ಒಂದು ವಿಷಯ ಅರ್ಥ ಆಗುತ್ತೆ, ಲಕ್ಷ್ಮೀನಾರಾಯಣರನ್ನ ಸರ್ವಥಾ ಬೇರೆ ಬೇರೆಯಾಗಿ ಚಿಂತನೆಯನ್ನ ಮಾಡಬಾರದು ಅನ್ನುವ ಅಂಶ ಆ ಸುರಾಣಕರ ಕಥೆಯ ಮೂಲಕ ನಮಗೆ ಗೊತ್ತಾಗುತ್ತೆ. ಅದಕ್ಕೂ ರಾಯರ ಈ ಕೂಪಪಾತಕ ಪಾಪಜ್ಞಾಯ ನಮಃ ಅನ್ನೋದಕ್ಕೂ ಏನು ಸಂಬಂಧ ಅಂದ್ರೆ, ನಾವು ಶಾಸ್ತ್ರವನ್ನ ಅಧ್ಯಯನ ಮಾಡ್ತಾ ಇರಬೇಕಾದ್ರೆ, ಶಾಸ್ತ್ರವನ್ನ ಅಧ್ಯಯನ ಮಾಡಿದ ಮೇಲೆ ಅಧ್ಯಯನ ಮಾಡಬೇಕಾದ್ರೆ ನಮಗೆ ಗೊತ್ತಾಗುವಂತಹ ವಿಷಯ ಏನು ಅಂದ್ರೆ, ಈ ಲಕ್ಷ್ಮೀನಾರಾಯಣರು ಅಥವಾ ಭಗವಂತ ಏನು ರಾಮ, ಕೃಷ್ಣ, ವೇದವ್ಯಾಸ, ಮತ್ಸ್ಯ, ಕೂರ್ಮ, ದತ್ತಾತ್ರೇಯ, ಪರಶುರಾಮ ಅನಂತ ಅವತಾರಗಳು ಭಗವಂತನಿಗಿದೆ. ಈ ಎಲ್ಲ ಅವತಾರಗಳನ್ನ ಮಾಡಿದ ಭಗವಂತ ಒಬ್ಬನೇ ಅನ್ನುವ ಅಂಶ ನಮಗೆ ಸ್ಪಷ್ಟ ಆಗೋದು ಯಾವಾಗ? ನಾವು ಶಾಸ್ತ್ರವನ್ನು ನೋಡಿದಾಗ. ನೇರವಾಗಿ ಶಾಸ್ತ್ರವನ್ನು ನೋಡಿದ್ರೆ ಗೊತ್ತಾಗುತ್ತಾ ಅಂದ್ರೆ ಗೊತ್ತಾಗೋದಿಲ್ಲ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಂತ ಮಹಾನುಭಾವರ ವ್ಯಾಖ್ಯಾನಗಳ ಅವಶ್ಯಕತೆ ಇದೆ. ಹಾಗಾದ್ರೆ ಏನ್ ಮಾಡಿದ್ರು ರಾಯರು ನಮಗೆ ಉಪಕಾರ ಅಂದ್ರೆ, ನಾವೇ ನೇರವಾಗಿ ಶಾಸ್ತ್ರವನ್ನ ಅಧ್ಯಯನ ಮಾಡಿ ಅದನ್ನ ಅಪಾರ್ಥ ಮಾಡಿಕೊಂಡು ರಾಮ ಬೇರೆ ಕೃಷ್ಣ ಬೇರೆ, ಲಕ್ಷ್ಮೀನಾರಾಯಣರು ಅಂದ್ರೆ ಬೇರೆ, ಸೀತೆಯನ್ನ ರಾಮಚಂದ್ರ ಬಿಟ್ಬಿಟ್ಟ, ಈ ರೀತಿಯಲ್ಲೆಲ್ಲ ಚಿಂತನೆಯನ್ನ ಮಾಡ್ತಾ ಹೋದ್ರೆ ನಾವು ಕೂಡ ಅಂಧನ್ ತಮಸ್ಸಿಗೆ ಬೀಳ್ತಾ ಇದ್ವಿ ಸುರಾಣಕರ ರೀತಿಯಲ್ಲಿ. ಆದ್ರೆ ರಾಯರಂಥ ಮಹಾನುಭಾವರು ಬಂದು ನಮಗೆ ಮಾಡಿಕೊಟ್ಟ ಉಪಕಾರ ಎಂಥದ್ದು ಅಂದ್ರೆ, ಅವರು ಕೊಟ್ಟ ಈ ವ್ಯಾಖ್ಯಾನಗಳಿಂದ ನಮಗೆ ವೇದವ್ಯಾಸ ದೇವರ, ಮಧ್ವಾಚಾರ್ಯರ ಮಾತುಗಳು ಬಹಳ ಸ್ಪಷ್ಟವಾಗಿ ಅರ್ಥ ಆಯಿತು. ಯಾವುದೇ ಕಾರಣಕ್ಕೂ ಭಗವಂತನ ಅವತಾರಗಳಲ್ಲಿ ಒಬ್ಬನೇ ಭಗವಂತ ತಾನೇ ರಾಮನಾಗಿ, ಕೃಷ್ಣನಾಗಿ, ನರಸಿಂಹನಾಗಿ ಬಂದಿದ್ದಾನೆ ಹೊರತು ಅವರೆಲ್ಲ ಬೇರೆ ಬೇರೆ ಅಲ್ಲ ಅನ್ನುವ ಅಂಶ ಬಹಳ ಸ್ಪಷ್ಟವಾಗಿ ನಮಗೆ ಈ ಎಲ್ಲ ವ್ಯಾಖ್ಯಾನಗಳಿಂದ ಅರ್ಥ ಆಯಿತು. ತನ್ಮೂಲಕವಾಗಿ ರಾಯರು ನಮ್ಮನ್ನೆಲ್ಲ ಅಂಧನ್ ತಮಸ್ಸಿಗೆ ಬೀಳೋದ್ರಿಂದ ಪಾರು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಮಾತುಗಳು ಬರುತ್ತೆ. ಅಂಧನ್ ತಮ ಪ್ರವಿಶಂತಿ ಏ ಅವಿದ್ಯಾಮುಪಾಸತೆ, ಹೀಗೆಲ್ಲ ಮಾತುಗಳಿದೆ. ಭಗವಂತನ ಬಗ್ಗೆ ತಪ್ಪು ತಪ್ಪಾಗಿ ತಿಳ್ಕೊಂಡ್ರೆ, ತತ್ವವನ್ನ ವಿಪರೀತವಾಗಿ ಹೇಳಿದರೆ, ಶಾಸ್ತ್ರವನ್ನ ಯಾವುದೇ ಗುರುಗಳ ಸಹಾಯ ಇಲ್ಲದೆ ಸ್ವಂತವಾಗಿ ಅಧ್ಯಯನ ಮಾಡಿದ್ದೀನಿ ಅನ್ನುವ ಭಾವನೆಗಳೆಲ್ಲ ಇಟ್ಟುಕೊಂಡು ತಪ್ಪಾಗಿ ಅರ್ಥ ಮಾಡಿಕೊಂಡ್ರೆ, ಇದರಿಂದ ತಪ್ಪು ಅನುಸಂಧಾನ ನಾವು ಮಾಡೋದಲ್ಲದೆ ಹತ್ತಾರು ಜನಕ್ಕೆ ಇದೇ ಅನುಸಂಧಾನವನ್ನು ಕೊಟ್ರೆ ಇದರಿಂದೆಲ್ಲ ಅಂಧನ್ ತಮಸ್ಸಿಗೆ ಬೀಳಬೇಕಾಗತ್ತೆ. ಅಂಧನ್ ತಮಸ್ಸಿಗೆ ಬೀಳೋದು ಅಂದ್ರೆ ಏನು ಅರ್ಥ? ನಮಗೆ ಹತ್ತು ನಿಮಿಷ ನಮ್ಮ ಮನೆಯಲ್ಲಿ ಕರೆಂಟ್ ಹೋದ್ರೆ ಒಂದು ಹತ್ತು ನಿಮಿಷ ಕೈಕಾಲಾಡೋದಿಲ್ಲ, ನಿರಂತರ ಕರೆಂಟಿನ ಮಧ್ಯ ವಾಸ ಮಾಡ್ಕೊಂಡಿರ್ತೀವಿ ನಾವು. ಹತ್ತೇ ಹತ್ತು ನಿಮಿಷ ನಮಗೇನು ಕಾಣದ ಪರಿಸ್ಥಿತಿ ಬಂದ್ಬಿಟ್ರೆ ಕೈಕಾಲಾಡೋದಿಲ್ಲ ನಮಗೆ. ಯಾವಾಗ ಕರೆಂಟ್ ಬರುತ್ತೆ ಬರುತ್ತೆ ಅಂತ ಒದ್ದಾಡ್ತಾ ಇರ್ತೀವಿ. ಅಂಧನ್ ತಮಸ್ಸು ಅಂದ್ರೆ ಏನ್ ಅರ್ಥ? ಅಲ್ಲಿ ಬೆಳಕಿನ ಸಂಪರ್ಕವೇ ಇಲ್ಲ, ಕತ್ತಲೆಯಲ್ಲೇ ಸಹಸ್ರ ಸಹಸ್ರ ವರ್ಷಗಳ ಕಾಲ ಕೊಳಿತಾ ಬಿದ್ದಿರೋದು. ಇಂಥ ಒಂದು ಶಿಕ್ಷೆ, ಘೋರವಾದ ಶಿಕ್ಷೆ ನಮ್ಮನ್ನ ತಗೊಂಡು ಬಂದು ಅಲ್ಲಿಗೆ ಹಾಕ್ತಾನೆ. ಇಲ್ಲೆಲ್ಲ ಬಿದ್ದವ್ರು ಯಾರು ಅಂದ್ರೆ ಅದೇ ದುರ್ಯೋಧನ, ದುಶ್ಯಾಸನ, ಇವರೆಲ್ಲ ಅಲ್ಲೇ ಬಿದ್ದವ್ರು. ಯಾಕೆ? ಅವರೆಲ್ಲ ಇದನ್ನೇ, ಯಾರು ಕೃಷ್ಣ ಪರಮಾತ್ಮ ಅಂದ್ರೆ ಅವರೆಲ್ಲ ಭಗವಂತ ಅಂತ ಹೇಳಿದವರೇ ಅಲ್ಲ. ಅವರೆಲ್ಲ ಹೇಳಿದ್ದೇನಂತ, ಕೃಷ್ಣ ಯಾರೋ ಒಬ್ಬ ಹಸುಗಳನ್ನು ಕಾಯ್ಕೊಂಡು ನಿಂತಿದ್ದವನು ಅಂತ. ನಾವು ಇದೇ ಚಿಂತನೆಯಲ್ಲಿ ಇದ್ದಿದ್ರೆ ನಮ್ಮ ಗತಿ ಏನಾಗಬೇಕಾಗಿತ್ತು ಅಂತ ನಾವು ಒಂದು ಸತಿ ಆಲೋಚನೆ ಮಾಡಿದಾಗ ರಾಯರ ಪರಮೋಪಕಾರ ನಮಗೆ ಅರ್ಥ ಆಗತ್ತೆ. ಹಾಗಾಗಿ ನಮ್ಮನ್ನೆಲ್ಲ ಅಂಧಂತಮಸ್ಸಿಗೆ ಬೀಳೋದ್ರಿಂದ ಪಾರು ಮಾಡಿದ ಮಹಾನುಭಾವರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಅಂತ ಅನ್ನುವ ವಿಷಯವನ್ನ ಪದಗಳಲ್ಲಿ ಕೂಪಪಾತಕ ಪಾಪಜ್ಞಾಯ ನಮಃ ಅನ್ನುವ ಒಂದೇ ಮಾತಿನಲ್ಲಿ ಇಷ್ಟು ದೊಡ್ಡ ಉಪಕಾರವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಗ್ರಂಥಗಳಿಗೂ ತಾವು ವ್ಯಾಖ್ಯಾನವನ್ನು ಬರೆದು ಅದರಿಂದ ಸರಿಯಾದ ಅರ್ಥ ನಮಗೆ ತಿಳಿಯುವ ರೀತಿಯಲ್ಲಿ ಮಾಡಿಕೊಟ್ಟು, ಎಲ್ಲಿ ಯಾವ ಕಾರಣಕ್ಕೂ ನಾವು ನರಕಕ್ಕೆ ಹೋಗಬಾರದು, ನಾವು ಏನಿದ್ರೂ ಪುಣ್ಯ ಸಂಪಾದನೆ ಮಾಡಿ ಒಂದು ಒಳ್ಳೆ ಸ್ಥಳಕ್ಕೆ ಹೋಗಿ ಸೇರುವ ಹಾಗೆ ಅನುಗ್ರಹ ಮಾಡಿದರಲ್ಲ, ಇದಕ್ಕಿಂತ ರಾಯರ ಉಪಕಾರವನ್ನ ಇನ್ನೇನು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.